Manassina maatu ಚಾನಲ್ಗೆ ಸ್ವಾಗತ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಸೀಬೆ ಎಲೆ ಕೂದಲನ್ನು ದಪ್ಪವಾಗಿ ಸೊಂಪಾಗಿ ಬೆಳೆಯಲು ಸಹಾಯ ಮಾಡುತ್ತೆ. ಸೀಬೆ ಹಣ್ಣು ಎಲೆಯಲ್ಲಿ ಮನುಷ್ಯನ ದೇಹಕ್ಕೆ ಬೇಕಾಗುವ ವಿವಿಧ ಪೋಷಕಾಂಶಗಳು ಇದೆ. ಸೀಬೆ ಎಲೆಯಲ್ಲಿ ಹಣ್ಣಿನಲ್ಲಿರುವಂಥ ವಿಟಮಿನ್ ಬಿ ಮತ್ತು ಸಿ ಅಂಶಗಳು ಸಾಕಷ್ಟಿದೆ. ತಲೆಯ ಕೂದಲು ಸೊಂಪಾಗಿ ಬೆಳೆಯಲು ಕಾರಣವಾದ ಕೊಲಾಜಿನ್ ಪ್ರಕ್ರಿಯೆಯನ್ನು ಇದು ಚುರುಕುಗೊಳಿಸುತ್ತದೆ. ಸೀಬೆಯಲ್ಲಿರುವ analgesic, anti inflammatory, anti oxidant, vitamin B ಮತ್ತು ಸಿ ಕೂದಲಿನ ನೆತ್ತಿಯ ಆರೋಗ್ಯ ಕಾಪಾಡುತ್ತವೆ. ಸೀಬೆ ಎಲೆಗಳಿಂದ ಲೋಷನ್ ತಯಾರಿಸಿ ತಲೆಗೆ ಹಚ್ಚಿಕೊಳ್ಬಹುದು. ಲೋಷನ್ ತಯಾರಿಸುವಂತಹ ವಿಧಾನ: ಒಂದು ಹಿಡಿ ಚೆನ್ನಾಗಿ ತೊಳೆದ ತಾಜಾ ಸೀಬೆ ಮರದ ಎಲೆಗಳನ್ನು ಒಂದು ಲೋಟ ನೀರು ಹಾಕಿ ಇಪ್ಪತ್ತು ನಿಮಿಷ ಚೆನ್ನಾಗಿ ಕುದಿಸಿ ಸೋಸಬೇಕು. ನಂತರ ಮೊದಲು ನಿಮ್ಮ ಕೂದಲನ್ನು ಶಾಂಪಿನಿಂದ ಚೆನ್ನಾಗಿ ತೊಳೆದು ಆರಿಸಿ, ಆ ನಂತರ ಸೀಬೆ ಎಲೆಯ ಹೇರ್ ಕೇರ್ ಲೋಷನನ್ನು ಕೂದಲಿನ ಬುಡದಿಂದ ತುದಿಯವರೆಗೂ ಹಚ್ಚಬೇಕು. ಹತ್ತು ನಿಮಿಷಗಳ ಕಾಲ ಹೀಗೇ ಮಸಾಜ್ ಮಾಡಿ ಎರಡು ಗಂಟೆ ಹಾಗೆ ಬಿಟ್ಟು ಉಗುರು ಬೆಚ್ಚಗಿನ ನೀರಿನಲ್ಲಿ ತಲೆಯನ್ನು ತೊಳೆಯಬೇಕು. ಹೀಗೆ ವಾರಕ್ಕೆ ಎರಡು ಬಾರಿ ತಲೆಗೆ ಹಚ್ಚಿ ಮಾಡಿದರೆ ಸೂರ್ಯನ ಹಾನಿಕಾರಕ ನೇರಳೆ ಕಿರಣಗಳಿಂದ ರಕ್ಷಿಸುತ್ತದೆ. ಸೀಬೆ ಎಲೆ ಲೋಷನ್ ಹಚ್ಚುವುದರಿಂದ ದೇಹದ ರಕ್ತದೊತ್ತಡ ಉತ್ತಮಗೊಳ್ಳುತ್ತದೆ. ಕೂದಲು ಅತಿ ಹೆಚ್ಚು ಪೋಷಕಾಂಶ ಪಡೆಯಲು ಇದು ನೆರವಾಗುತ್ತದೆ. ಈ ವಿಡಿಯೋ ನೋಡಿದ್ದಕ್ಕಾಗಿ, ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಹೆಚ್ಚಿನ ವಿಡಿಯೋಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.